Hi, hello, ನಮಸ್ಕಾರ, welcome to TV19 Kannada. ನಾನು ಪವಿತ್ರ. ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ. ಸೊ TV19 ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು rocking star Yash. Happy birthday to Rocky Bhai.
Like a moth to a flame, you'll play his game. He's a fix of toxic you never had. Chaos is a
Birthday celebrate ಮಾಡಬೇಕು ಅಂತ ಅವರ ಫ್ಯಾನ್ಸ್ ಕಾಯ್ತಾ ಇದ್ರು. ಆದರೆ ಒಂದು ಕಡೆ ಅವರ ಬರ್ಡೇ ಸೆಲೆಬ್ರೇಷನ್ ಖುಷಿ, ಇವತ್ತು ಅವರ ಜನ್ಮದಿನ ಅನ್ನುವಂತಹ ಸಂಭ್ರಮ, ಆದರೆ ಮತ್ತೊಂದು ಕಡೆ ಒಂದು ದೊಡ್ಡ ದುರಂತನೇ ನಡೆದು ಹೋಗಿದೆ. ಈ ಬರ್ಡೇ ಅವ್ರಿಗೆ ಸಂತೋಷ ಕೊಡಬೇಕಾದಂತಹ ದಿನ ಇವತ್ತು ಅವ್ರ ಮನಸ್ಸಿಗೆ ನೋವಾಗುವಂತೆ ಮಾಡಿದೆ. ಸೊ ದೊಡ್ಡ ಮಟ್ಟದಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಕಾಯ್ತಾ ಇದ್ದಂಥ ಫ್ಯಾನ್ಸ್ಗಳೊಂದು ಕಡೆ, ಮತ್ತೊಂದು ಕಡೆ ದೊಡ್ಡ ದುರಂತನೇ ನಡೆದು ಹೋಯಿತು. ಎಲ್ರಿಗೂ ಗೊತ್ತು, ಈಗಾಗಲೇ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ರಾತ್ರೋರಾತ್ರಿ ಇಡೀ ಊರಲ್ಲಿ ಎಲ್ರಿಗೂ ಸರ್ಪ್ರೈಸ್ ಕೊಡಬೇಕು ಅಂತ ಹುಡುಗರೆಲ್ಲ ಸೇರಿ ಗದಗದಲ್ಲಿ ಕಟೌಟ್ ಕಟ್ಟಬೇಕು, ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಹನುಮಂತ, ಮುರಳಿ, ನವೀನ್ ಅನ್ನೋ ಹೆಸರು ನೋಡಿದರೆ ಹೊಟ್ಟೆ ಉರಿಯುತ್ತೆ. ಎಂಥ ಹೆಂಗೆ ಇನ್ನೂ ಬಾಳಿ ಬದುಕಬೇಕಾದಂಥವ್ರು ಕೂಲಿ ಮಾಡಿ ಬದುಕ್ತಾ ಇದ್ರಂತೆ. ಇಡೀ ಕುಟುಂಬಕ್ಕೆ ಅವರೇ ಆಧಾರವಾಗಿದ್ದರು, ಅವರಿಂದನೇ ಜೀವನ ನಡೀತಾ ಇತ್ತು ಅಂತ ಹೇಳ್ತಾರಲ್ಲ, ಇದು ನಿಜವಾಗ್ಲೂ ದೊಡ್ಡ ದುರಂತ. ಇಂಥ ಹುಚ್ಚುತನ ಇರಬಾರ್ದು ಅಂತ ಅನಿಸುತ್ತೆ. ನೋಡಿ, ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಕಾರಣಕ್ಕೇನೋ ಕಾದಿದ್ದೋಕೆ, ಆದರೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾವೇನೋ ಅವ್ರಿಗೆ ಸರ್ಪ್ರೈಸ್ ಕೊಡ್ತೀವಿ ಅಂತ ನೀವೇನೋ ದೊಡ್ಡ ಮಟ್ಟದಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು, ಕಟೌಟ್ ನಿಲ್ಲಿಸಬೇಕು ಅಂತ ಹೋಗಿದ್ರು. ಸುಮಾರು ಒಂದು 8-10 ಹುಡುಗರು ಒಟ್ಟಿಗೆ ಸೇರಿ ಹೋಗಿರೋದು, ಕಟೌಟ್ ರೆಡಿ ಮಾಡ್ಕೊಂಡಿದ್ರಂತೆ. ಆದರೆ ಒಂದು ಎಚ್ಚರಿಕೆ ಇರಬೇಕು, ಪ್ರತಿಯೊಂದು ಕೆಲಸದಲ್ಲೂ ಕೂಡ ಎಚ್ಚರಿಕೆ ಇರಬೇಕು ಅಂತ ಹೇಳಿದ ಇದೇ ಕಾರಣಕ್ಕೆ. ಅಲ್ಲಿ ಕಬ್ಬಿಣದ ರಾಡ್ ಇದೆ ಅಂತೆ, ಅದನ್ನು ಯೂಸ್ ಮಾಡಿರೋದೇ ಈ ದೊಡ್ಡ ದುರಂತಕ್ಕೆ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಕಟೌಟ್ ರೆಡಿ ಮಾಡಿಕೊಂಡು ಅದನ್ನು ಮೇಲೆತ್ತು ನಿಲ್ಸಕ್ಕೆ ಹೋದಾಗ ಈ 11 kV ವಿದ್ಯುತ್ ವೈರು ಅವ್ರಿಗೆ ಟಚ್ ಆಗಿರೋದು ಅದಕ್ಕೆ. ಹಾಗಾಗಿ ದೊಡ್ಡ ದುರಂತ, ಇಂಥ ಅನಾಹುತ ನಡೆದು ಹೋಯಿತು. ಆ 3 ಜನ ಹುಡುಗರು ಸ್ಪಾಟ್ ಡೆತ್ ಆಗ್ತಾರೆ. ಗಂಭೀರವಾಗಿ ಗಾಯ ಆಗಿರುತ್ತೆ, ಆಸ್ಪತ್ರೆಗೆ ಅವ್ರನ್ನ ಕರ್ಕೊಂಡೋಗಿರ್ತಾರೆ. ಈ ಕಟೌಟ್ ತಗಲುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಂದರೆ ಆ ಕಟೌಟ್ ನಿಲ್ಸೋಕ್ಕೆ ಮುಂಚೆ ವೈರಿಗೆ ಟಚ್ ಆಗುತ್ತೆ, ಇಂಥದ್ದೊಂದು ದುರಂತ ಆಗ್ಬೋದು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಇಂಥ ಘಟನೆ ನಡಿಬಾರ್ದಿತ್ತು ನಿಜವಾಗ್ಲೂ. ಒಂಥರ ಅಭಿಮಾನದ ದುರಂತ ಅಂತಲೇ ಹೇಳ್ಬೋದು. ಕೆಲಸ ಮಾಡಬೇಕಾದ್ರೆ ಹುಷಾರಾಗಿ ಮಾಡಬೇಕು. ಇಲ್ಲೋ ಕೂಲಿನಲ್ಲಿ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಕೆಲವು ಮನೆಗಳಿಗೆ ಆ ಹುಡುಗರೇ ಆಧಾರವಾಗಿರ್ತಾರೆ. ಹೋದ ಜೀವ ಮತ್ತೆ ಬರಲ್ಲ ಅನ್ನೋದು ಅಷ್ಟೇ ಸತ್ಯ ಅಲ್ವಾ? ಇಂಥ ಹುಚ್ಚುತನ ಮಾಡಬಾರ್ದು ಅನ್ನೋದು ಸತ್ಯ ಅಲ್ವಾ? ನೋಡಿ, ಯಾವಾಗಲೂ ಕೂಡ ಸಾಕಷ್ಟು ಜನ ಸ್ಟಾರ್ ನಟರು ಒಂದೇ ಮಾತು ಹೇಳ್ತಾರೆ, ನೀವು ಈ ರೀತಿಯಾಗಿ ಹುಚ್ಚುಚ್ಚಾಗಿ ಎಲ್ಲೂ ಕೂಡ ದೊಡ್ಡಾಗಿ ಕಟೌಟ ನಿಲ್ಲಿಸೋದಿರ್ಬೋದು, ಬ್ಯಾನರ್ಗಳು ನಿಲ್ಲಿಸೋದಿರ್ಬೋದು, ಅಥವಾ ಹಾಲಿನ ಅಭಿಷೇಕ ಮಾಡೋದಿರ್ಬೋದು, ಎಷ್ಟು ದೊಡ್ಡ ಸೆಲೆಬ್ರೇಷನ್ ನಮಗೆ ಬೇಡ. ನಿಮಗೆ ನಿಮ್ಮದೇ ಆದಂತಹ ಒಂದು ಜೀವನ ಇರುತ್ತೆ, ಕುಟುಂಬ ಇರುತ್ತೆ, ನಿಮ್ಮನ್ನು ನಂಬಿ ಬದುಕುವಂಥ ಒಂದು ಫ್ಯಾಮಿಲಿ ಇರುತ್ತೆ, ಅದ್ರ ಕಡೆ ನೀವು ಗಮನ ಕೊಡಿ.
ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ನಿಮ್ಮ ಮನಸ್ಸಲ್ಲಿರಲಿ, ಅದಷ್ಟು ಕೊಟ್ಟರೆ ಸಾಕು ನಮಗೆ, ನಿಮ್ದು ಯಾವುದೇ ರೀತಿ ಸೆಲೆಬ್ರೇಷನ್ ಬೇಡ, ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಪ್ರತಿ ಬಾರಿನೂ ಹೇಳ್ತಾರೆ. ಯಾಕಂದರೆ ಬರ್ಡೇ ಸೆಲೆಬ್ರೇಷನ್ ಅಲ್ಲೇನೋ ಆಯಿತು, ಇಲ್ಲೇನೋ ಆಯಿತು, ಅದು ಯಾವುದೇ ರೀತಿ ಅನಾಹುತ ಆಗಬಾರ್ದು ಅನ್ನೋದಷ್ಟೇ ಅವರ ರಿಕ್ವೆಸ್ಟ್ ಆಗಿರುತ್ತೆ. ಸೊ ಯಾವಾಗಲೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಪ್ರತಿಯೊಂದು ಕೆಲಸದಲ್ಲೂ, ಯಾವುದೇ ಇಂಥ ಅಂಥ ವಿಚಾರ ಅಂತಲ್ಲ, ಪ್ರತಿ ಕೆಲಸದಲ್ಲೂ ಎಚ್ಚರಿಕೆಯಿಂದ ಇರಬೇಕು ಅನ್ನೋದೇ ಇದೇ ಕಾರಣಕ್ಕೆ. ಅವ್ರಿಗೆಲ್ಲಿ ಗೊತ್ತಿತ್ತು ಇಂಥ ಅವ್ರಿಗೇನು ಸೆಲೆಬ್ರೇಟ್ ಮಾಡಬೇಕು, ನಮ್ಮ ಬಾಸ್, ನಮ್ಮ ರಾಕಿ ಭಾಯ್ ಅವರ ಬರ್ತ್ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಒಂದೇ ಒಂದು ಜೋಶ್ ಇತ್ತು. ಅದೊಂದೇ ಜೋಶಲ್ಲಿ ಮಾಡೋಕ್ಕೋದಂಥ ಕೆಲಸ ಇವತ್ತು ಇಡೀ ಫ್ಯಾಮಿಲಿ ಕಣ್ಣೀರಿಡೋಂಥ ಆಗಿದೆ. ಎಲ್ಲರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ನೋಡಿದರೆ ಎಂಥವ್ರು ಕೂಡ ಹೊಟ್ಟೆ ಉರಿಯುತ್ತೆ, ಯಾಕಪ್ಪ ಇಂಥ ಕೆಲಸ ಮಾಡೋಕ್ಕೆ ಹೋದರು, ಅವರೇ ಬರ್ಡೇ ಸೆಲೆಬ್ರೇಟ್ ಬೇಡ ಅಂತಿದ್ದಾರೆ. ತಮ್ಮ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾರೋ ಇಲ್ವೋ ಕೆಲವು ಹುಡುಗರು, ಹೀರೋ ಅವರ ಬಾಸ್ ಅಂದ್ಬಿಟ್ರೆ ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತಾರೆ. ಎಷ್ಟೋ ಕಡೆ ನಾವು ನೋಡಿದ್ದೀವಿ ಅನ್ನದಾನ ಮಾಡ್ತಾರೆ, ನೇತ್ರದಾನ ಮಾಡುವಂಥದ್ದು. ಅಂದರೆ ಅವತ್ತಿಗೆ ಎಲ್ಲರೂ ಆ ಥರ ಎಲ್ಲ ಒಂದೊಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಹೋಗ್ತಾರೆ, ಅದೆಲ್ಲವೂ ಮೆಚ್ಕೊಳ್ಳೋ ಅಂಥ ವಿಚಾರನೇ. ಆದರೆ ಈ ಥರ ದೊಡ್ಡದಾಗಿ ಏನೋ ಕಟೌಟ್ ನಿಲ್ಲಿಸ್ತೀನಿ, ಬ್ಯಾನರ್ಗಳನ್ನ ಹಾಕ್ತೀವಿ ಅಂತ ಹೋಗಿ ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡಿದರೆ, ಜೀವನೇ ಕಳ್ಕೊಂಬಿಟ್ರೆ, ನಾಳೆ ಮತ್ತೊಂದು ಬರ್ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ, ಮುಂದಿನ ವರ್ಷದ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅವರೇ ಇರೋದಿಲ್ಲ. ಇದೊಂದು ದೊಡ್ಡ ದುರಂತದಿಂದಾಗಿ ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅವರು ಯಾವುದೇ ಸಣ್ಣ ಸೆಲೆಬ್ರೇಷನು ಕೂಡ ಇಲ್ದಂಗೆ ಆ ಸೆಲೆಬ್ರೇಷನ್ ಮೂಡಿಂದನೇ ಕಂಪ್ಲೀಟ್ ಆಚೆ ಬಂದ್ಬಿಟ್ರು. ಯಾಕಂದರೆ ತಮಗೋಸ್ಕರ ಏನೋ ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಿ ಒಂದು 3 ಜೀವ ಹೋಯಿತು ಅಂದರೆ ಎಂಥವ್ರಿಗೂ ಕೂಡ ನೋವಾಗೇ ಆಗುತ್ತೆ. ಅವ್ರಿಗೂ ಅದೇ ಥರ ದುಃಖ ಆಯಿತು. ಇವತ್ತೆಲ್ಲ ಕೆಲಸ ಕಾರ್ಯ ಬಿಟ್ಟು ಗದಗಕ್ಕೆ ಬರ್ತಾ ಇದ್ದಾರೆ. ಹೇಳೋದೊಂದೇ, ನೀವು ಯಾರದೇ ಫ್ಯಾನ್ ಆಗಿರಿ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿದ್ದಾರೆ, ಡೈ ಹಾರ್ಡ್ ಫ್ಯಾನ್ಸ್ ಇದ್ದೀರಾ, ಸೊ ನೀವೆಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏನೋ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತೀನಿ, ಇನ್ನೇನೋ ಮಾಡ್ತೀನಿ, ಕಟ್ಔಟ್ ಕಟ್ತೀವಿ, ಬ್ಯಾನರ್ಗಳು ಹಾಕ್ತೀವಿ, ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿಬಿಡ್ತೀವಿ ಅಂತ ಹೋಗಿ ಈ ಥರ ಕೆಲಸಗಳು ಮಾಡಿಬಿಟ್ರೆ ನಿಮ್ಮನ್ನು ನಂಬ್ಕೊಂಡಿರೋ ಜೀವ ಬೀದಿಗೆ ಬರುತ್ತೆ. ಅವರು ನಂಬಿ ಎಷ್ಟೋ ಕುಟುಂಬಗಳು ಇರ್ತವೆ, ಅವ್ರಿಗೂ ಕೂಡ ನೋವಾಗುತ್ತೆ. ಪೇರೆಂಟ್ಸ್ಗಿರ್ಬೋದು, ಅವರ ಫ್ರೆಂಡ್ಸ್ ಇರಲಿ, ಅವರ ಕುಟುಂಬಸ್ಥರಿರಲಿ, ಎಲ್ರಿಗೂ ಕೂಡ ಇದು ದೊಡ್ಡ ನೋವಲ್ವ. ಆ್ಯಂಡ್ ಹೀಗೆ ಇಡೀ ಕುಟುಂಬದ್ರ ಜೊತೆ ಜೊತೆಗೆ ನೀವು ಯಾರು ಬರ್ಡೇ ಮಾಡೋಕ್ಕೆ ಹೋದ್ರಿ, ಯಾರಿಗೆ ಖುಷಿ ಕೊಡಬೇಕು ಅಂತ ಅಂದ್ಕೊಂಡು ಹೋದ್ರಿ, ಅವ್ರಿಗೆ ನೋವಾದ ಮೇಲೆ ಈ ಸೆಲೆಬ್ರೇಷನ್ ಯಾಕೆ? ಅದಕ್ಕೆ ಏನೇ ಮಾಡಬೇಕಾದ್ರೂ ಕೂಡ ಎಚ್ಚರಿಕೆಯಿಂದಿರಿ, ಜೀವದ ಕಡೆ ಗಮನ ಇರಲಿ ಅಂತ ನಾವು ಕೂಡ ಹೇಳ್ತಾ ಇದ್ವಿ TV19 ಕಡೆಯಿಂದ. ಇದೊಂದು ಕಳಕಳಿ.